ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರ ನಮ್ಮ ಕರ್ನಾಟಕದ ಒಂದು ಫೇಮಸ್ ಡಿಶ್ ಐತ್ರಿ. ಅದೇನಪ್ಪಾ ಅಂದ್ರ ರಾಗಿ ಹಾಲ್ಬಾಯಿ. ಇದನ್ನ ಕೆಲವೊಂದು ಭಾಗದವರು ರಾಗಿ ಮನ್ನಿ ಅಂತನೂ ಕರೀತಾರ್ರಿ. ಇದು ಒಂದು ಟ್ರೆಡಿಷನಲ್ ಸ್ವೀಟ್ ಐತ್ರಿ. ಮತ್ತ ಅಷ್ಟ ಅಲ್ರಿ, ರಾಗಿ ದೇಹಕ್ಕ ತಂಪು. ಹಂಗಾಗಿ ನಾವು ನಿಮಗೆ ಇವತ್ತ ರಾಗಿ ಹಾಲ್ಬಾಯಿನ ಮಾಡೋದು ಹೆಂಗಂತ ತೋರಿಸ್ಕೊಡತ್ತೀವ್ರಿ. ಹಂಗಾದ್ರ ಮತ್ತೆ ಯಾಕ್ ತಡಾರಿ, ಹೆಲ್ದಿಯಾಗಿ ಮತ್ತ ಅಷ್ಟ ಟೇಸ್ಟಿ ಆಗಿರುವಂತ ಈ ರಾಗಿ ಹಾಲ್ಬಾಯಿನ ಮಾಡೋದ್ ಹೆಂಗಂತ ನೋಡ್ಕೊಂಡ್ ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದ್ ಬೌಲ್ ತಗೊಂಡಿವ್ರಿ. ಮತ್ತ ಅದಕ್ ನಾವೀಗ ನೀವಿಲ್ಲಿ ನೋಡತ್ತಿರಲ್ರಿ, ಈ ಒಂದ್ ಗ್ಲಾಸ್ನಿಂದ ಒಂದ್ ಗ್ಲಾಸ್ ಆಗೋಷ್ಟು ರಾಗಿ ಹಾಕೊಳತ್ತೀವ್ರಿ. ಮತ್ತ ಈ ರಾಗಿನ ಒಂದ್ ಎರಡರಿಂದ ಮೂರ್ ಸಲ ಚಲೋ ತಂಗಿ ತೊಳ್ಕೊಬೇಕಾಗತ್ರಿ. ನಾವಿಲ್ಲಿ ಈ ರಾಗಿನ ಒಂದ್ ಎರಡರಿಂದ ಮೂರ್ ಸಲ ಚಲೋ ತಂಗ್ ತೊಳ್ಕೊಂಡೀವ್ರಿ. ಮತ್ತ ಈ ರಾಗಿನ ತೊಳ್ಕೊಬೇಕಾದ್ರ ಸ್ವಲ್ಪ ಹಿಂಗ ಕೈಯಾಗ ತಿಕ್ಕಿ ತೊಳ್ಕೊಬೇಕ್ರಿ. ಹಿಂಗ ಈ ರಾಗಿ ಎಲ್ಲಾನು ಸ್ವಲ್ಪ ಹಿಂಗ ಕೈಯಾಗ ರಬ್ ಮಾಡಿ ತೊಳ್ಕೊಳ್ಳೋದ್ರಿಂದ ರಾಗಿ ಮ್ಯಾಲ ಇರುವಂತ ಸೊಪ್ಪು ಎಲ್ಲಾನು ಹೋಗತ್ರಿ. ಮತ್ತ ಇದರಿಂದ ನಾವ್ ಮಾಡುವಂತ ರಾಗಿ ಹಾಲ್ಬಾಯಿನು ಸಾಫ್ಟ್ ಆಗಿ ಬರ್ತೈತ್ರಿ. ಹಿಂಗ ಈ ರಾಗಿ ಎಲ್ಲಾನು ಸ್ವಲ್ಪ ಕೈಯಾಗ ಹಿಂಗ ತಿಕ್ಕೊಂತ ಒಂದ್ ಎರಡರಿಂದ ಮೂರ್ ಸಲ ಸ್ವಚ್ಛಂಗಿ ತೊಳ್ಕೊಂಡೀವ್ರಿ. ಇದಾದ್ಮೇಲೆ ಈ ರಾಗಿ ಎಲ್ಲಾನು ಮುಳುಗ್ಬೇಕ್ರಿ. ಅಷ್ಟ್ ನೀರ್ ಹಾಕೊಂಡು ಮ್ಯಾಲ ಒಂದ್ ಪ್ಲೇಟ್ ಮುಚ್ಚಿ ಇದನ್ನ ಒಂದ್ ಇಡೀ ರಾತ್ರಿ ನಾವು ನೆನ್ಸ್ಕೊಂಡೀವ್ರಿ. ಕಡಿಮೆ ಅಂದ್ರು ಆರರಿಂದ ಎಂಟು ತಾಸಾದ್ರೂ ಈ ರಾಗಿನ ನೆನ್ಸ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡ್ಬಹುದ್ರಿ, ಒಂದ್ ಇಡೀ ರಾತ್ರಿ ನೆನ್ಸ್ಕೊಂಡ್ ಮ್ಯಾಲ ಈ ರಾಗಿ ಎಲ್ಲಾನು ಎಷ್ಟ್ ಚಂದಂಗಿ ನೆಂದೈತಿ ಅಂತ. ಈಗ ಈ ರಾಗಿ ಒಳಗಿರುವಂತ ನೀರೆಲ್ಲಾನು ಬಸದು ರಾಗಿ ಅಷ್ಟ ತಗೊಂಡೀವ್ರಿ. ಈಗ ನಾವಿಲ್ಲಿ ಒಂದ್ ಮಿಕ್ಸರ್ ಜಾರ್ ತಗೊಂಡು ಅದಕ್ಕ ನಾವ್ ನೆನ್ಸ್ಕೊಂಡಿದ್ವಲ್ರಿ ರಾಗಿ, ಅದನ್ನೆಲ್ಲಾನು ಹಾಕೊಳತ್ತೀವ್ರಿ. ರಾಗಿ ದೇಹಕ್ಕ ತಂಪನ್ನೋ ಕಾರಣಕ್ಕ ನಾವ್ ನಿಮ್ಗ ಇವತ್ತು ಈ ರೆಸಿಪಿನ ಮಾಡಿ ತೋರ್ಸಾತೀವ್ರಿ. ಈಗ ಈ ರಾಗಿ ಜೊತೆಗಿನ ನಾವು ಈ ಗ್ಲಾಸ್ ಒಳಗ ಅರ್ಧ ಗ್ಲಾಸ್ ಆಗೋಷ್ಟು ನೀರಷ್ಟ ಹಾಕೊಳತೀವ್ರಿ. ಹಿಂಗ ನೀರ್ ಹಾಕೊಂಡ್ಮೇಲೆ ಇದನ್ನ ಒಂದ್ ಮೂರಿಂದ ನಾಲ್ಕ್ ನಿಮಿಷ ಚಲೋ ತಂಗಿ ರುಬ್ಕೋಬೇಕ್ರಿ. ಈಗ ನಾವಿಲ್ಲಿ ಒಂದ್ ಸ್ಟೀಲ್ ಬೊಗೋಣಿ ತಗೊಂಡಿವ್ರಿ. ಮತ್ತ ನೀವಿಲ್ಲಿ ನೋಡಾತಿರಲ್ರಿ, ಇಂಥದೊಂದ್ ಚಾನಕಿ ತಗೊಂಡು ಈ ರಾಗಿ ಹಾಲೆಲ್ಲಾನು ಸೋಸ್ಕೊಳತೀವ್ರಿ. ಈಗ ಒಂದ್ ಸ್ಪೂನ್ ತಗೊಂಡು ಇದನ್ನ ಎಲ್ಲಾನು ಚಲೋ ತಂಗ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂತ ಪ್ರೆಸ್ ಮಾಡಿ ರಾಗಿ ಹಾಲನ್ನ ತಕ್ಕೊಳತೀವ್ರಿ. ಹಿಂಗ ರಾಗಿ ಹಾಲು ತಕೊಂಡ್ಮೇಲೆ ಉಳಿದಿರುವಂತ ರಾಗಿನ ಮತ್ತೊಂದ್ಸಲ ಮಿಕ್ಸರ್ ಜಾರ್ಗ್ ಹಾಕೊಂಡು ಈಗ ಇದಕ್ಕ ಎರಡು ಗ್ಲಾಸ್ ಆಗೋಷ್ಟು ನೀರ್ ಹಾಕೊಂಡು ಇದನ್ನ ಮತ್ತೊಂದ್ಸಲ ಚಲೋ ತಂಗಿ ರುಬ್ಕೊಳತೀವ್ರಿ. ಹಿಂಗ ರುಬ್ಕೊಂಡ್ಮೇಲೆ ಈ ರಾಗಿ ಹಾಲ್ನ ಇನ್ನೊಂದ್ಸಲ ಸೋಸ್ಕೊಳತೀವ್ರಿ. ಹಿಂಗ ರಾಗಿ ಹಾಲು ತಕೊಂಡ್ಮೇಲೆ ಉಳಿದಿರೋ ಈ ರಾಗಿಗೆ ಒಂದ್ ಗ್ಲಾಸ್ ಆಗೋಷ್ಟು ನೀರ್ ಹಾಕಿ ಮತ್ತೊಂದ್ಸಲ ಇದನ್ನ ಹಿಂಗ ರುಬ್ಕೊಳತೀವ್ರಿ. ಹಿಂಗ ಈ ರಾಗಿ ಜೊತೆಗೆ ನೀರ್ ಹಾಕೊಂತ ಇದನ್ನ ಮೂರ್ ಸಲ ನಾವು ಮಿಕ್ಸಿ ಮಾಡ್ಕೊಂಡು ರಾಗಿ ಹಾಲ್ನ ರೆಡಿ ಮಾಡ್ಕೊಂಡಿವ್ರಿ. ನಾವು ರಾಗಿ ಯಾವ ಗ್ಲಾಸ್ಲೆ ತಗೊಂಡಿವ್ ನೋಡ್ರಿ, ಅದ ಗ್ಲಾಸ್ನಿಂದನ ಒಂದ್ ಗ್ಲಾಸ್ ಆಗೋಷ್ಟು ಹಸಿ ಕೊಬ್ಬರಿ ತಗೊಂಡಿವ್ರಿ. ಒಂದ್ ಗ್ಲಾಸ್ ಆಗೋಷ್ಟು ರಾಗಿ ತಗೊಂಡ್ರೆ ಒಂದ್ ಗ್ಲಾಸ್ ಆಗೋಷ್ಟು ಹಸಿ ಕೊಬ್ಬರಿ ತಗೋಬೇಕ್ರಿ. ನಾವ್ ಆಗ್ಲೇ ರಾಗಿ ಎಲ್ಲ ರುಬ್ಬಿ ಹಾಲು ತಕೊಂಡಿದ್ವಲ್ರಿ, ಅದ ಮಿಕ್ಸರ್ ಜಾರ್ಕ ಈ ಕೊಬ್ಬರಿ ಎಲ್ಲಾನು ಹಾಕೊಂಡಿವ್ರಿ. ಈಗ ಈ ಕೊಬ್ಬರಿ ಜೊತೆಗಿನ ಒಂದ್ ಗ್ಲಾಸ್ ಆಗೋಷ್ಟು ನೀರ್ ಹಾಕಿ ಈಗ ಇದನ್ನ ಒಂದ್ ಎರಡರಿಂದ ಮೂರ್ ನಿಮಿಷ ಚಲೋ ತಂಗ್ ಮಿಕ್ಸಿ ಮಾಡ್ಕೋಬೇಕ್ರಿ.
ಮತ್ತು ಆಗಲೇ ತೋರಿಸಿದ್ವಲ್ರಿ, ಸೇಮ್ ಅದ ಪ್ರೊಸೀಜರ್ ಒಳಗೆ ತೆಂಗಿನಕಾಯಿ ಹಾಲನ್ನು ತಕ್ಕೋಬೇಕ್ರಿ. ಹಿಂಗ ಒಂದ್ಸಲ ಈ ತೆಂಗಿನಕಾಯಿ ಹಾಲನ್ನ ತಕೊಂಡ್ಮ್ಯಾಲ ಉಳಿದಿರುವಂತ ಕೊಬ್ಬರಿಗೆ ಮತ್ತ ಒಂದ್ ಗ್ಲಾಸ್ ಆಗೋಷ್ಟು ನೀರ್ ಹಾಕಿ ಮತ್ತೊಂದ್ಸಲ ನಾವು ತೆಂಗಿನಕಾಯಿ ಹಾಲನ್ನ ತಕ್ಕೊಂಡಿವ್ರಿ. ಟೋಟಲ್ ಆಗಿ ನಾವು ಒಂದ್ ಗ್ಲಾಸ್ ಆಗೋಷ್ಟು ಹಸಿ ಕೊಬ್ಬರಿಗೆ ಎರಡ್ ಗ್ಲಾಸ್ ಆಗೋಷ್ಟು ನೀರ್ ಹಾಕಿ ತೆಂಗಿನಕಾಯಿ ಹಾಲನ್ನ ರೆಡಿ ಮಾಡ್ಕೊಂಡಿವ್ರಿ. ಈಗ ನಮಗ ರಾಗಿ ಹಾಲ್ಬಾಯ್ ಮಾಡಕ ತೆಂಗಿನಕಾಯಿ ಹಾಲು ರೆಡಿ ಆಯ್ತ್ರಿ. ಮತ್ತ ಅದ್ರ ಜೊತೆಗಿನ ರಾಗಿ ಹಾಲ್ನು ರೆಡಿ ಆಗೈತ್ರಿ. ನಾವಿಲ್ಲಿ ಒಂದ್ ಗ್ಲಾಸ್ ಆಗೋಷ್ಟು ರಾಗಿ ತಗೊಂಡ್ರ ಮೂರರಿಂದ ಮೂರುವರೆ ಗ್ಲಾಸ್ ಆಗೋಷ್ಟು ರಾಗಿ ಹಾಲನ್ನ ತಕ್ಕೊಂಡಿವ್ರಿ. ಮತ್ತ ಒಂದ್ ಗ್ಲಾಸ್ ಆಗೋಷ್ಟು ಹಸಿ ಕೊಬ್ಬರಿ ತಗೊಂಡ್ರ ಎರಡು ಗ್ಲಾಸ್ ಆಗೋಷ್ಟು ತೆಂಗಿನಕಾಯಿ ಹಾಲು ತಕೊಂಡೀವ್ರಿ. ಈಗ ಈ ರಾಗಿ ಹಾಲಿನ ಜೊತೆಗಿನ ತೆಂಗಿನಕಾಯಿ ಹಾಲನ್ನು ಸೇರಿಸ್ಕೊಂಡಿವ್ರಿ. ಈಗ ಇದನ್ನೆಲ್ಲಾನು ಚಲೋ ತಂಗ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತ ಇದಾದ್ಮೇಲೆ ಈಗ ನಾವಿಲ್ಲಿ ಒಂದ್ ಕಡೆನ ಬಿಸಿ ಮಾಡ್ಕೊಂಡಿವ್ರಿ. ಮತ್ತ ಅದಕ್ಕ ಎರಡು ಗ್ಲಾಸ್ ಆಗೋಷ್ಟು ನಾವಿಲ್ಲಿ ಬೆಲ್ಲ ಹಾಕೊಂಡಿವ್ರಿ. ಮತ್ತೀಗ ಈ ಬೆಲ್ಲ ಕರ್ಗೋ ಸಲುವಾಗಿ ನಾವು ಅರ್ಧ ಗ್ಲಾಸ್ ಆಗೋಷ್ಟು ನೀರ್ ಹಾಕೊಂಡಿವ್ರಿ. ಈಗ ಇದನ್ನೆಲ್ಲಾನು ಒಂದ್ ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಕೊಂಡು ಈ ಬೆಲ್ಲ ಎಲ್ಲಾನು ಕರಗಿಸ್ಕೋಬೇಕ್ರಿ. ಹಿಂಗ ಒಂದ್ಸಲ ಈ ಬೆಲ್ಲ ಎಲ್ಲಾನು ಕರಗ್ತು ಅಂತಂದ್ರ ಈಗ ಇದಕ್ಕ ಹಾಲು ಸೇರಿಸ್ಕೋಬೇಕ್ರಿ. ಆಲ್ರೆಡಿ ನಾವು ರೆಡಿ ಮಾಡಿಟ್ಕೊಂಡಿರುವಂತ ತೆಂಗಿನಕಾಯಿ ಹಾಲು ಮತ್ತು ರಾಗಿ ಹಾಲನ್ನ ಹಾಕೊಂಡಿವ್ರಿ. ಹಿಂಗ ಈ ರಾಗಿ ಹಾಲು ಮತ್ತು ತೆಂಗಿನಕಾಯಿ ಹಾಲು ಹಾಕೊಂಡ ತಕ್ಷಣ ಇದನ್ನ ಮಿಕ್ಸ್ ಮಾಡ್ಕೊಳಕ ಸ್ಟಾರ್ಟ್ ಮಾಡ್ಬೇಕ್ರಿ. ಹಿಂಗ ಕೈ ಬಿಡ್ಲಾರ್ದ ಸ್ವಲ್ಪ ಚಲೋತ್ನಂಗ ಮಿಕ್ಸ್ ಮಾಡ್ಕೊಂತ ಮೀಡಿಯಂ ಫ್ಲೇಮ್ ಒಳಗ ಒಂದ್ ಐದರಿಂದ ಹತ್ತು ನಿಮಿಷ ಇದನ್ನ ಕುದಿಸ್ಕೋಬೇಕ್ರಿ. ಒಂದ್ ಹತ್ತು ನಿಮಿಷ ಆದ್ಮೇಲೆ ನೀವು ಇಲ್ಲಿ ನೋಡ್ಬಹುದ್ರಿ, ರಾಗಿ ಹಾಲೆಲ್ಲಾನು ಹೆಂಗ ಗಟ್ಟಿ ಹಾಕೋಂತ ಬರಾತೈತಿ ಅಂತ. ಈ ರಾಗಿ ಹಾಲೆಲ್ಲಾನು ಗಟ್ಟಿಯಾಗಿ ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬಂದೈತ್ರಿ. ಮತ್ತ ಈ ರಾಗಿ ಹಾಲ್ಬಾಯಿ ರೆಸಿಪಿ ಬೇರೆ ರೆಸಿಪಿಗೆಲ್ಲ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನ ಟೈಮ್ ತಗೋತೈತ್ರಿ. ಹಂಗಂತ ಈ ರೆಸಿಪಿ ಮಾಡಕ ಬ್ಯಾಸರ ಮಾಡ್ಕೋಬೇಡ್ರಿ. ಯಾಕಂದ್ರ ಈ ರೆಸಿಪಿ ಟೈಮ್ ಎಷ್ಟು ತಗೋತೈತೋ ಅಷ್ಟ ಟೇಸ್ಟ್ನು ಚಲೋ ಇರತ್ರಿ. ಈಗ ಮತ್ತೊಂದ ಐದರಿಂದ ಎಂಟು ನಿಮಿಷ ಬೇಯಿಸ್ಕೊಂಡ್ಮ್ಯಾಲ ನೀವಿಲ್ಲಿ ನೋಡ್ಬಹುದ್ರಿ, ಈ ರಾಗಿ ಹಾಲು ಥಿಕ್ ಕನ್ಸಿಸ್ಟೆನ್ಸಿ ಬಂದೈತ್ರಿ. ಈಗ ಇದಕ್ಕ ಸ್ವಲ್ಪ ಯಾಲಕ್ಕಿ ಪುಡಿ ಹಾಕೊಳತ್ತೀವ್ರಿ. ಯಾಲಕ್ಕಿ ಪುಡಿ ಹಾಕೋದ್ರಿಂದ ಅಂತೂ ಇದ್ರ ಟೇಸ್ಟ್ ಭಾಳ ಅಂದ್ರ ಭಾಳ ಚಲೋ ಅನ್ಸತ್ರಿ. ಹಿಂಗ ಯಾಲಕ್ಕಿ ಹಾಕೊಂಡ್ಮೇಲೆ ಇನ್ನೊಂದ್ಸಲ ಇದನ್ನ ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇದಕ್ಕ ಒಂದ್ ಎರಡು ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಳತ್ತೀವ್ರಿ. ಮತ್ತ ಈ ರೆಸಿಪಿ ಮಾಡಕ ಭಾಳ ಏನು ತುಪ್ಪ ಬೇಕಾಗುದಿಲ್ರಿ. ಈಗ ಹಿಂಗ ತುಪ್ಪ ಹಾಕೊಂಡ್ಮೇಲೆ ಚಲೋ ತಂಗ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತ ಇದನ್ನ ಒಂದ್ ಐದ್ ನಿಮಿಷ ಆದ್ರೂ ಚಲೋ ತಂಗ ಮಿಕ್ಸ್ ಮಾಡ್ಕೊಂತ ಕುದಿಸ್ಕೋಬೇಕ್ರಿ. ಮತ್ತ ಈಗ ನೀವು ನೋಡ್ಬಹುದ್ರಿ, ಇಲ್ಲಿ ಒಂದ್ ಐದ್ ನಿಮಿಷ ಆದ್ಮೇಲೆ ಈ ರಾಗಿ ಹಾಲ್ಬಾಯ್ ಕಲರ್ ಚೇಂಜ್ ಆಗೈತ್ರಿ. ಈ ರಾಗಿ ಹಾಲು ಹೆಂಗ್ ಕಡಿಮೆ ಹಾಕೋಂತ ಬರುತ್ತೋ ಹಂಗ ಇದ್ರ ಕಲರ್ ಚೇಂಜ್ ಹಾಕೋಂತ ಬರುತ್ರಿ. ಈ ಒಂದ್ ಐದ್ ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ರಾಗಿ ಹಾಲ್ಬಾಯ್ ಅನ್ನೋದು ಈ ಕನ್ಸಿಸ್ಟೆನ್ಸಿಗೆ ಬಂತು ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂತಹ ರಾಗಿ ಹಾಲ್ಬಾಯಿ ರೆಡಿ ಆಗೈತೆ ಅನ್ನಂಗ್ರಿ. ಈಗ ಈ ಹಾಲ್ಬಾಯ್ ಎಲ್ಲಾನು ಒಂದ್ ಪ್ಲೇಟಿಗೆ ತಕ್ಕೋಬೇಕ್ರಿ. ನಾವಿಲ್ಲಿ ಒಂದ್ ಸ್ಟೀಲ್ ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡ್ ಇಟ್ಕೊಂಡಿವ್ರಿ. ಈಗ ಈ ಪ್ಲೇಟಿಗೆ ರೆಡಿ ಮಾಡ್ಕೊಂಡಿರುವಂತ ಹಾಲ್ಬಾಯ್ ಹಾಕೊಂಡು ಹಿಂಗ ಪ್ಲೇಟ್ ಒಳಗ ಎಲ್ಲಾ ಕಡೆನೂ ಚಲೋ ತಂಗಿದನ್ನ ಸ್ಪ್ರೆಡ್ ಮಾಡ್ಕೊಂಡಿವ್ರಿ. ನೀವು ಬೇಕಾದ್ರ ಒಂದ್ ಬಟ್ಲಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಅದರಿಂದ ಆದ್ರೂ ಹಿಂಗ ಎಲ್ಲಾ ಕಡೆನೂ ಸ್ಪ್ರೆಡ್ ಮಾಡ್ಕೋಬಹುದ್ರಿ. ಇದನ್ನ ಒಂದರಿಂದ ಎರಡು ತಾಸು ತಣ್ಣಗಾಗಕ್ ಬಿಟ್ಟು ನಿಮ್ಗೆ ಯಾವ ಶೇಪ್ ಒಳಗೆ ಬೇಕೋ ಆ ಶೇಪ್ ಒಳಗೆ ಈ ರಾಗಿ ಹಾಲ್ಬಾಯಿನ ಕಟ್ ಮಾಡ್ಕೋರಿ. ಈಗ ನೀವಿಲ್ಲಿ ನೋಡ್ಬಹುದ್ರಿ, ನಾವಿಲ್ಲಿ ಹಿಂಗ ಕಟ್ ಮಾಡ್ಕೊಂಡೀವ್ರಿ. ಕಂಪ್ಲೀಟ್ ಆಗಿ ತಣ್ಣಗಾದ್ಮೇಲೆ ಹಿಂಗ ನಿಮ್ಗೆ ಬೇಕಾದ ಆಕಾರಕ್ಕೆ ಕಟ್ ಮಾಡ್ಕೊಂಡ್ರೆ ಸಾಫ್ಟ್ ಆಗಿ ಮತ್ತು ಅಷ್ಟ ಟೇಸ್ಟಿ ಆಗಿರುವಂತ ರಾಗಿ ಹಾಲ್ಬಾಯಿ ರೆಡಿ ರೀ. ಈ ರಾಗಿ ಹಾಲ್ಬಾಯಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ತಪ್ಪಲಾರ್ದ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.